ಅಲ್ಲ ರೀ, ನಮ್ಮ ಅಳಿಯಂದ್ರಾಗ ಹಿಂಗ್ ಬಂದ್ ಹಿಂಗ್ ಹೋಗಂಗಿದ್ರ ಯಾಕನ ಬರಕ್ ಹೋಗಿದ್ರ ಏನ? ಹ್ಮ್, ಸುಮ್ನೆ ಬಸ್ಸಿಗೆ ಆ, ದುಡ್ಡು ವೇಸ್ಟ್ ನೋಡ್ರಿ. ಬಂದು ನನ್ನ ಹತ್ರನು ಬಾಳ ಏನು ಮಾತಾಡ್ಸಿಲ್ಲ ರೀ. ಹ್ಮ್, ಬಂದು ಹ್ಮ್, ಅತ್ತೆ ಆರಾಮದಿಯಾ ಅಂತಂದ್ರು. ನಾನು ಹ್ಞೂನಪ್ಪ ಆರಾಮದೀನಿ ಅಂತಂದೆ. ಮತ್ತೆ ನಾನ ಹ್ಮ್, ಅಲ್ಲಿಂದ ಪ್ರಯಾಣ ಮಾಡಿ ಸುಸ್ತಾಗಿ ಬಂದಿರ್ತಾರ. ಆ, ಗೌರಿಗೆ ಹೇಳಿದ್ನೆ, ಹ್ಮ್, ಹೋಗಿ ಊಟ ಕೊಡವ, ಬೇಕಾರೆ ಆಮೇಲೆ ಮಾತಾಡ್ತೀವಿ ಅಂತ ಹೇಳಿ ಕಳ್ಸಿನಿ. ಇವ್ರು ನೋಡಿದ್ರ ಹ್ಮ್, ಏನು ಮಾತಾಡ್ಲಾರ್ದ, ಅಲ್ಲ ಹೋಗುತ್ತ ಅಂತ ಕೂಡ ಸಹ ಹೇಳಾರ್ದ ತಾವು ಹಂಗ ತನ್ನ ಹೆಂಡತಿಗೆ ಹೇಳಿ ಹಂಗ ಹೋಗ್ಬಿಟ್ಟಾರ ನೋಡ್ರಿ. ಹ್ಮ್ ಅಂತ ಕೆಲ್ಸ ಏನಿತ್ತೆ ಏನು. ಹ್ಮ್ ನನ್ನ ಹತ್ರ ಬಂದ್ ಸ್ವಲ್ಪ ಅತ್ತೆ ನನ್ ಕೆಲಸ ಬಂದಿದೆ ಅರ್ಜೆಂಟ್ ಹೋಗ್ಬೇಕು ಅಂದ್ರ ನಾವೇನು ಹ್ಮ್, ಅಲ್ಲೇ ಇರ್- ಇಲ್ಲೇ ಇರ್ಸ್ಕೊಂತಿದ್ವೇನ ಅವ್ರನ್ನೇನು? ಅವ್ರು ನೋಡ್ರಿ ಹ್ಮ್ ಹೆಂಗ್ ಮಾಡ್ತಾರ.
ಅಯ್ಯೋ ಇರ್ಲಿ ಬಿಡಿ, ಪಾಪ ಅವ್ರಿಗೆ ಅಂತ ಅರ್ಜೆಂಟ್ ಏನ್ ಕೆಲ್ಸ ಇತ್ತೋ ಏನೋ. ಹಾ ಯಾವಾಗಾದ್ರೂ ಬರ್ತಿದ್ರಲ್ಲ, ಹಿಂಗ್ ಯಾವಾಗಾದ್ರೂ ಮಾಡ್ಯಾರ? ಪಾಪ ಇದ ಸಲ ಇದ ಪರ್ಸರಿ ಮಾಡ್ಯಾರ. ಹಾ ಅವ್ರಿಗೂ ಪಾಪ ಇಲ್ಲಿ ಇರಕ ಆಸೆ ಇರುತ್ತ. ಹೆಂಡ್ತಿ ಮಗಳು ಇಲ್ಲೇ ಅದಾರ, ಅವರು ಇರಕಂತನ ಬಂದಿರ್ತಾರ. ಮತ್ತೆ ಅರ್ಜೆಂಟ್ ಕೆಲ್ಸ ಯಾವ್ದಾದ್ರು ಬಂದಿರುತ್ತೆ, ಅದಕ್ಕ ಹೋಗಿರ್ತಾರ ಬಿಡು. ಅದಕ್ ಯಾಕ್ ನೀನ್ ಅಷ್ಟೊಂದ್ ಕೋಪ ಮಾಡ್ಕೊಂಡಿ ನಿನ್ ಅಳಿಯನ್ ಮೇಲೆ?
ಅಲ್ರಿ, ಅವ್ರು ಓದಕ್ಕ ಕೋಪ ಬಂದಿಲ್ಲ ನನ್ಗೆ. ಹ್ಮ್ ಹೋಗುವಾಗ ಸ್ವಲ್ಪ ನನ್ನ ಹತ್ರ ಬಂದು ಅತ್ತೆ ಅರ್ಜೆಂಟ್ ಕೆಲಸ ಬಂದಿದೆ ನಾನು ಹೋಗ್ ಬರ್ತೀನಿ ಅಂದ್ರೆ ನಾನೇನ್ ಬೇಡ ಅಂತಿದ್ನ? ಹ್ಮ್ ಹಂಗೆ ಓದಕ್ಕೆ ಸ್ವಲ್ಪ ಕೋಪ ಬಂದಿರೋದು ಈಗ ನನ್ಗೆ.
ಈಗ ಇರ್ಲಿ ಬಿಡಮ್ಮ, ಅದನ್ನೆಲ್ಲ ಯಾಕ್ ನೀನ್ ತಲೆಗೆ ಹಚ್ಕೊಂಡಿದ್ಯಾ? ನೀನ್ ಬಂದ್ ಮಾತಾಡ್ಸಿದ್ರಲ್ಲ, ಹ್ಮ್ ಇರ್ಲಿ ಬಿಡು. ಇನ್ನೊಂದ್ಸರಿ ಯಾವಾಗಾದ್ರೂ ಬರ್ತಾರ, ಅದನ್ನ ಯಾಕೆ ಯೋಚನೆ ಮಾಡಕತ್ತಿ?
ಅಲ್ಲ ರೀ, ಕೋಪ ಅಂತ ಅಲ್ಲ, ಆದ್ರ ನನ್ಗೆ ಪುಟ್ಟಿ ತಮ್ಮ ಅಪ್ಪನ ಬಗ್ಗೆ ಏನೇನೋ ಹೇಳಿ ಹೋಗಿದ್ಲು. ಅದ ಟೈಮಿಗೆ ಈ ಶಿವನು ಬಂದು ಹಂಗ ಹೋಗ್ಬಿಟ್ನಲ್ಲ, ನನ್ಗೆ ಪುಟ್ಟಿ ಹೇಳಿದ್ದು ನಿಜನ ಅನ್ಸಕತ್ಬಿಟ್ಟೈತಿ. ಅದಕ್ಕ ನನ್ಗೆ ಅವ್ರ ಮೇಲೆ ಕೋಪ ಬಂದಿರೋದು.
ಅಯ್ಯೋ ಪುಟ್ಟಿ ಏನ್ ಹೇಳಿದೆ ನಿನಗೆ?
ಅದು ಇದು ತಮ್ಮ ಮನೆಗೆ ಏನ ಆ, ತಾನು ತನ್ನ ಫ್ರೆಂಡ್ ಅಂತಂದು ಒಬ್ಬಾಕಿ ಮನಿ ಕರ್ಕೊಂಬಂದ್ ಇಟ್ಕೊಂಡನಲ್ಲ, ಆಕಿ ಜೊತೆಗೇನ ಬಹಳ ಸಲಿಗಿಲಿಂದ ಅದಾನಂತ. ಅದನ್ನ ಪುಟ್ಟಿ ತುಂಬಾ ದಿನ ನೋಡಿದಾಳಂತ. ಅದನ್ನ ಆ, ತನ್ನ ಅವ್ಗೆ ಹೇಳ ಗೌರಿಗೆ, ಗೌರಿ ಅದನ್ನೆಲ್ಲ ತಲೆಗೆ ಹಾಕೊಂಡಿಲ್ಲ ಆಕಿ. ಆಮೇಲೆ ಪುಟ್ಟಿ ಬಂದು ನನ್ನ ಹತ್ರ ಹೇಳಿದ್ಲು, ಅಕ್ಕ ಇದ್ರು ಇರ್ಬೋದು ಬಿಡವ, ನಿಮ್ಮಪ್ಪನ್ ಚಾಳಿ ನನಗೆ ಮೊದ್ಲಿಂದನೂ ಗೊತ್ತು ಅಂತಂದು ಆ, ಪುಟ್ಟಿಗೆ ಆ, ಇನ್ನೊಂದ್ಸರಿ ಹೋಗ್ತೀಯಲ್ಲ ಅವ್ರೇನಾದ್ರೂ ಹಂಗ್ ಮಾಡಿದ್ರ ನಿಮ್ಮ ಅಜ್ಜಿಗೆ ಹೇಳಂತ ಹೇಳಿದೀನಿ.
ಅಯ್ಯೋ ಹೌದೇನೆ? ಹ್ಮ್, ಶಿವು ಮತ್ತೆ ಆತರ ಮಾಡಕತ್ತಾನ? ಅವಾಗ ಚಿನ್ನು ಅದು ಈಗ ಚಾರು ಅನ. ಹ್ಮ್ ಈಗ ಹೆಂಗ್ ಮಾಡೋಣ? ಹ್ಮ್, ಗೌರಿ ಗೊತ್ತಾದ್ರ ಹ್ಮ್, ಸುಮ್ನೆ ಬೇಜಾರ್ ಮಾಡ್ಕಂತಾಳ. ಹ್ಮ್ ನಾನ ಒಂದಿನ ಹೋಗಿ ಊರಿಗೆ ಹ್ಮ್, ಶಿವು ಹತ್ರ ಮಾತಾಡಿ ಬರ್ಲ ನಂಗಾರ?
ಅಯ್ಯೋ ಈಗ್ಲೇ ಬೇಡ ಬಿಡ್ರಿ, ಇನ್ನೊಂದ್ ನಾಲ್ಕು ದಿನ ನೋಡೋಣ. ಅವ್ರು ಹಂಗೆ ಮಾಡ್ತಾ ಇದ್ರೆ ಬೇಕಾದ್ರೆ ಆವಾಗ ನೀವು ಹೋಗ್ ಬಂದ್ ಹೋಗ್ ಬರುವಂತ್ರಿ. ಹೋಗಿ ಸ್ವಲ್ಪ ಆ, ಶಿವಗ ಬುದ್ಧಿ ಹೇಳಿ ಬರುವಂತ್ರಿ. ಮತ್ತೆ ಇದೆಲ್ಲ ಗೌರಿ ಗೊತ್ತಾದ್ರ ಹ್ಮ್, ತುಂಬಾನೇ ಬೇಜಾರಾತಾಳ. ಆಕಿ ಗೊತ್ತಾಗ್ಲಾರ್ದೆ ಒಂದಿನ ಹೋಗಿ ಹ್ಮ್, ಶಿವ ಹತ್ರ ಮಾತಾಡ್ ಬರುವಂತ್ರಿ.
ಹ್ಮ್ ಹಂಗಂತೀಯ? ಹ್ಮ್ ಸರಿ ತಗೋ. ಹ್ಮ್ ಯಾವಾಗಾದ್ರೂ ಹೋಗ್ ಬರ್ತೀನಿ ಹಾಗಾದ್ರೆ.
ಹ್ಮ್ ಸರಿ ಆಯ್ತು ರೀ, ಸುಮ್ಮನೆ ಇರಿ. ಹ್ಮ್, ಗೌರಿ ಬಂದ್ಲು.
ಹಾ ಸರಿ. ಹ್ಮ್ ಗೌರಿ, ಹ್ಮ್ ಶಿವಗ ಫೋನ್ ಮಾಡಿದ್ದೇನವ, ಯಾಕಂತ ಅವಸರದಿಂದ ಊರಿಗೆ ಹೋದ್ನಂತ ಆ, ತಿಳ್ಕೊಂಡೆ. ಆ, ನಾನು ಬಂದು ಮಾತಾಡಿಸ್ತೀನೋ ಇಲ್ಲ ಹಂಗ ಹೋಗ್ಬಿಟ್ಟಾರ ನೋಡು. ಹ್ಮ್, ಏನಂತ ಹೇಳಿದ್ರು? ಅಂತ ಅರ್ಜೆಂಟ್ ಏನ್ ಕೆಲ್ಸ ಇತ್ತಂತವ?
ಅದು ಏನೋ ಕೆಲಸ ಇತ್ತಂತಪ್ಪಯ್ಯ, ಅದಕ್ಕೆ ಹೋದ್ರಂತೆ ಅವರು.
ಹೌದೇನೋ, ಬಂದು ಒಂದ್ ಅರ್ಧ ತಾಸು ಕುಂದ್ರಲಾರಷ್ಟು ಅಂತ ಅವಸರದ ಕೆಲ್ಸ ಏನಿತ್ತು? ಹ್ಮ್, ಬ- ಸುಮ್ನೆ ಅಂತ ಕೆಲ್ಸ ಇದ್ರ ಬರಕನ ಯಾಕೆ ಹೋಗಿದ್ರು? ಸುಮ್ನೆ ಆ, ಬೇಡ ಬಿಡಿ ಅಂತಂದಾದ್ರು ನೀನಾದ್ರೂ ಹೇಳಕ್ ಬರ್ಲಿಲ್ವಾ?
ಅಯ್ಯೋ ಇಲ್ಲ ಅಪ್ಪಯ್ಯ, ಈ ಮೇಲಿಂದ ಕೆಲ್ಸಕ್ಕೆ ಹೋದ್ರ ಒಂದಿನನು ಹ್ಮ್, ರಜೆ ಇರಲ್ಲಂತೆ. ಅದಕ್ಕೆ ಇವತ್ತೇ ಮಾತಾಡ್ಸಿ ಹೋಗ್ಬಿಟ್ರ ಅಂತಂದು ಬಂದಿದ್ರು. ಅಮ್ಮನ್ ಮಾತಾಡ್ಸಿ ಹಂಗೆ ಹೋಗ್ಬಿಟ್ರು ಅಪ್ಪ. ಹೌದು ಗೌರಿ, ಮುಖ ಯಾಕವ ಸಪ್ಪೆ ಮಾಡ್ಕೊಂಡಿದ್ಯಾ? ಯಾಕೆ ಏನಾಯ್ತು? ಹ್ಮ್ ಶಿವು ಫೋನ್ ರಿಸೀವ್ ಮಾಡಿದ್ನಾ ಇಲ್ಲ? ಅಯ್ಯೋ ಇಲ್ಲ ಅಮ್ಮ, ರಿಸೀವ್ ಮಾಡಿದ್ರು, ಹ್ಮ್ ಮಾತಾಡಿದ್ವಿ. ಹ್ಮ್ ಹಾಗಾದ್ರೆ ಹ್ಮ್, ಮಾತಾಡಿದ್ರ ಹ್ಮ್, ಮುಖ ಯಾಕೆ ಹಿಂಗ್ ಮಾಡ್ಕೊಂಡಿ? ಹ್ಮ್ ಶಿವು ಫೋನ್ ಮಾಡಿದಾಗ ಏನ ನನ್ ಏನ? ಅಯ್ಯೋ ಇಲ್ಲ ಅಮ್ಮ. ಮತ್ತೆ ಹಾಗಾದ್ರೆ ಮುಖ ಯಾಕೆ ಹಿಂಗ್ ಮಾಡ್ಕೊಂಡಿದ್ಯಾ ನೀನ್? ಹಿಂಗೆಲ್ಲ ಸಪ್ಪೆ ಸುಮ್ನೆ ಇರಕ್ಕೆ ಅಲ್ಲ. ಏನ್ ನಡೀತು ನಿಜ ಹೇಳು. ನಿನ್ ಗಂಡ ಫೋನ್ ಮಾಡಿದಾಗ ಏನ್ ಹೇಳ್ದ ನಿಜ ಹೇಳು. ನಾವೇನ್ ಬ್ಯಾರೆ ಅಲ್ವಲ್ಲ, ನಿಮ್ಮ ಅಪ್ಪ ಅಮ್ಮ ತಾನೆ. ನಮ್ಗೂನು ಶಿವ ಬಗ್ಗೆ ಎಲ್ಲ ಗೊತ್ತು ತಗ. ಹ್ಮ್ ಏನಾದ್ರು ಅಂದ್ರೆ ಹೇಳು. ಅಯ್ಯೋ ಅಮ್ಮ, ಅದು ಹ್ಮ್ ಅದು ಹ್ಮ್ ನನ್ಗೆ ಗೊತ್ತಾತು ತಗ. ನೀನು ಅದು ಅದು ಅನ್ನಕ ಗೊತ್ತಾಕತೈತಿ. ಹ್ಮ್ ಏನ ಮಾಡ್ಯಾನ ತಗ. ಹ್ಮ್ ಏನಾಯ್ತು? ಹ್ಮ್ ಕರೆಕ್ಟಾಗಿ ಹೇಳು.
ಹ್ಮ್ ಹೌದು ಕಣವ ಗೌರಿ, ನಿನ್ ಗಂಡ ಏನಾದ್ರೂ ಅಂದಿದ್ರೆ ಹೇಳು, ಆ, ನಾವು ಬುದ್ಧಿ ಕಲಿಸ್ತೀವಿ. ನೀನೊಬ್ಳ ಕೊರಗ್ಬೇಡ, ನಿಮ್ಮ ಅಪ್ಪ ಅಮ್ಮನ ವದಿವ ಅನ್ನೋದು ಮರಿಬೇಡವ ನೀನು. ಹ್ಮ್ ಏನಂದ ಹೇಳು ಶಿವು.
ಅದು ಅಪ್ಪ ಅಮ್ಮ, ಅದು ಶಿವು ಅವರು. ಏನಾಯ್ತು ಕರೆಕ್ಟಾಗಿ ಹೇಳ್ತೀಯ ಇಲ್ಲ ಗೌರಿ ನೀನು? ನನಗೆ ಆಲೆ ಆತನ ಬಗ್ಗೆ ಗೊತ್ತಾಗೈತವ. ಆ, ಪುಟ್ಟಿ ನನಗೆ ಎಲ್ಲ ಹೇಳಿದಾಳ. ಆ, ಈಗ ಏನಾಯ್ತು ಅನ್ನೋದು ನೀನು ಹೇಳ್ತೀಯ ಇಲ್ಲ ಹೇಳು ಈಗ.
ಹೌದು ಗೌರವ, ಏನಾಯ್ತು ಅಂತ ಹೇಳು. ಹ್ಮ್, ಪುಟ್ಟಿ ನಿಮ್ಮ ಅಮ್ಮನ ಹತ್ರ ನಿನ್ ಗಂಡ ಬಗ್ಗೆ ಏನೇನೋ ಹೇಳಿದ್ಲಂತೆ, ಅದು ನಿಜನಾ ಏನೋ ನನ್ಗೂ ಡೌಟ್ ಬರಕತೈತಿ. ಈಗ ನಿನ್ ಮುಖನೂ ಈ ತರ ಮಾಡಿ ಬಂದಿದ್ಯಾ? ಹ್ಮ್, ಏನ್ ಹೇಳಿದ್ರು ಅಳಿಯಂದ್ರು? ಹ್ಮ್ ಹೇಳವ್ವ.
ಅದು ಅಪ್ಪ ಅಮ್ಮ, ಪುಟ್ಟಿ ಹೇಳಿದ್ದು ನಿಜಾನೇ.
ಅಯ್ಯೋ ಗೌರವ, ನೀನ್ ಯಾಕೆ ಅಳ್ತಾ ಇರೋದು? ಏನಾಯ್ತು ಕರೆಕ್ಟ್ ಆಗಿ ಹೇಳು. ಹ್ಮ್, ಪುಟ್ಟಿ ಏನ್ ಹೇಳಿದಳ? ಹ್ಮ್ ನಿನ್ ಗಂಡ ಈಗ ಫೋನ್ ಮಾಡಿ ಏನ್ ಹೇಳಿದ? ಹ್ಮ್ ಕರೆಕ್ಟ್ ಆಗಿ ಹೇಳವ್ವ. ನಾನು ನಿಮ್ಮವ್ವ ಇದೀವಿ, ಯಾಕೆ ಅಳ್ತಿ ನೀನು? ನಿನ್ ಸಂಸಾರ ಸರಿ ಮಾಡೋದು ಹ್ಮ್ ನಾ ಇಬ್ಬರು ಅದೀವಿ, ನೀನ್ ಯಾಕೆ ಚಿಂತೆ ಮಾಡ್ತಿ? ಈಗ ಏನಾಗೈತಿ? ಹ್ಮ್ ಕರೆಕ್ಟ್ ಆಗಿ ಹೇಳು.
ಅದು ಅಪ್ಪಯ್ಯ ಅಪ್ಪಯ್ಯ ರೀ, ಆ ಗೌರಿ ಏನ್ ಹೇಳ್ತಾಳ, ಆಕೆ ಅಲ್ಲೇ ಹತ್ಕೊಂಡ್ ನಿಂತಾಳಂದ್ರ ನನಗೆ ಗೊತ್ತಾತ ತಗರಿ, ನಾನ ಹೇಳ್ತೀನಿ. ಆ, ಈಗ ಏನಾಗೈತಂದ್ರ ಈ ಮನೆಗೆ ತನ್ನ ಫ್ರೆಂಡ್ ಅಂತಂದು ಚಾರನ್ ಇಟ್ಕೊಂಡ ಕರ್ಕೊಂಬಂದಾನಲ್ಲ, ಆ, ಆಕೆ ಜೊತೆಗೆ ಯಾವಾಗ ಚಿನ್ನ ಜೊತೆಗೆ ಹೆಂಗಿದ್ದ ಹೆಂಗಿರ್ತಾನ ಹಂಗಾರ. ಹ್ಮ್ ಅದಕ್ಕ ಗೌರಿಗೆ ಏ, ಗೊತ್ತಾಗೈತೆ ಏನು, ಅದಕ್ಕೆ ಅಳಕತ್ತೆ ತಗ. ಆತನ ಶಿವ ಬಗ್ಗೆ ನನಗೆ ಗೊತ್ತಿಲ್ಲನು.
ಗೌರಿ, ನಿಮ್ಮಮ್ಮ ಹೇಳ್ತಾ ಇರೋದು ನಿಜನಾ? ಹಂಗಾರೆ ಆ, ನಿನ್ ಗಂಡ ಆಕಿ ಯಾರೋ ಚಾರು ಜೊತೆಗೆ ನಿಮ್ಮಮ್ಮ ಹೇಳ್ದಾಗೆ ಆ, ಇದ್ದಾನ ಹಾಗಾದ್ರು?
ಅಯ್ಯೋ ಅದು ಅಪ್ಪ ಅಮ್ಮ, ಅದು ಆಗಲ್ಲ ಅಮ್ಮ. ಹಾಗಾದ್ರೆ ಮತ್ತೆಗೆ ಹ್ಮ್ ನೀನ್ ಹೇಳ್ದೆ ನಂಗೆ ಹೆಂಗ್ ಗೊತ್ತಾಗುತ್ತಾ? ಹ್ಮ್ ನಿನ್ ಗಂಡ ಅಂತೂ ಮಾಡಿರೋದು ಒಳ್ಳೆ ಕೆಲ್ಸ ಅಲ್ಲ ಅಂತಂದ್ ಗೊತ್ತಾಗಕತ್ತೈತಿ ನಿನ್ ಕಣ್ಣೀರ್ ನೋಡಿ. ಆದ್ರ ಏನಾಗೈತೆ ಅಂತಂದು ಹ್ಮ್, ಬಾಯ್ ಬಿಟ್ಟು ಹೇಳು. ನಾನಿದ್ದೀನಿ, ನಿಮ್ಮಪ್ಪ ಇದ್ದಾರ ನಿನ್ ಕಡೆ. ಏನಾಗಿದೆ ಹೇಳವ. ಅದು ಅಮ್ಮ, ನಮ್ಮ ಮನೇಲಿ ಚಾರು ಅಂತ ಒಂದ್ ಹುಡುಗಿ ಇದ್ದಾಳಲ್ಲ, ಅದು ಶಿವು ಫ್ರೆಂಡ್ ಅಂತ ಆ ಶಿವು ಅವ್ರು ಕರ್ಕೊಂಡ್ ಬಂದಿದ್ದಾರೆ ಅಂತ ಅತ್ತೆ ಹೇಳೋದ್ಲಲ್ಲ, ಅದು ಹ್ಮ್, ಚಾರು ಅಲ್ಲಂತಮ್ಮ. ಹ್ಮ್, ಚಾರು ಅಲ್ಲಂದ್ರ ಮತ್ತ್ಯಾಕೆ ಅವಳು, ಮತ್ತಾವಳೆ ಅವಳು? ಅದು ಅಮ್ಮ, ಬೇರೆ ಯಾರು ಅಲ್ಲ, ಅದು ಹ್ಮ್, ನೀವು ಊರಿಗೆ ಬರುವಾಗ ಶಿವನ ಒಂದ್ ಹುಡುಗಿ ಜೊತೆ ನೋಡಿದ್ರಲ್ಲ, ಅದು ಹ್ಮ್, ಚಿನ್ನು ಅಂತ ಹೇಳಿದ್ನಲ್ಲ ನಾನು, ಅದೇ ಹುಡುಗಿ ಅಂತೆ. ಆದ್ರೆ ಆ, ನಮ್ಮ ಅತ್ತೆಗ ಏನೋ ಆ, ಗೊತ್ತಾಗ್ಬಾರ್ದು ಅಂತಂದು ಶಿವ ಅವರೇ ಹೆಸರು ಚೇಂಜ್ ಮಾಡಿ ಆ, ಆ ಚಿನ್ನುನ ಮನೇಲಿ ಇಟ್ಕೊಂಡಿದ್ದಾರೆ ಅಂತ ಅಮ್ಮ. ಏನು ನಿಮ್ ಮನೇಲಿರೋದು ಹ್ಮ್, ಚಾರು ಅಲ್ವಾ, ಅದು ಆ ಚಿನ್ನುನ ಹಾಗಾರ? ಹ್ಞೂ ಅಂತ ಅಮ್ಮ. ಹೌದಾ? ಹಾಗಾದ್ರೆ ಈ ವಿಷಯ ನಿನ್ಗೆ ಯಾರು ಹೇಳಿದ್ರು? ಈ ಶಿವು ಫೋನ್ ಮಾಡಿದಾಗ ಹೇಳ್ದ ಏನು? ಆ, ಏನ್ ಮಾಡಕಂತ ಮಾಡ್ಯಾನ? ಫೋನ್ ಮಾಡಿ ಏನಂತ ಹೇಳ್ದ? ಅಯ್ಯೋ ಅಮ್ಮ, ಶಿವು ಅವರು ಅಲ್ಲಮ್ಮ, ನಾನು ಶಿವುಗೆ ಫೋನ್ ಮಾಡಕ್ಕಂತ ಹೋದಾಗ ಫೋನ್ ನೋಡಿದಾಗ ಸರೋಜಕ್ಕಂದು ನಾಲ್ಕೈದು ಮಿಸ್ ಕಾಲ್ ಆಗಿತ್ತು. ಸರೋಜಕ್ಕಗ ಫೋನ್ ಮಾಡಿದ್ದೆ, ಅವಾಗ ಸರೋಜಕ್ಕನೇ ನನಗೆ ಇದೆಲ್ಲ ಹೇಳಿದ್ದು, ಹ್ಮ್, ಶಿವು ಅವರು ಅಲ್ಲ.
ಅಯ್ಯೋ ಹೌದೇನು? ಹ್ಮ್ ಮತ್ತೆ ಏನೇನ್ ಹೇಳಿದ್ಲು ಆ ಸರೋಜಕ್ಕ? ಹೌದೇಳು. ಆ ಆಕಿ ಆಕಿಗೂ ಗೊತ್ತಿತ್ತು ಶಿವು ಚಿನ್ನು ಬಗ್ಗೆ. ಹ್ಮ್ ಮತ್ತೆ ಏನೇನ್ ಹೇಳಿದವ ಆ ಸರೋಜ?
ಅದು ಅಪ್ಪ, ಹ್ಮ್, ಸರೋಜಕ್ಕ ನಮ್ಮ ಮನೆಗೆ ಹೋದಾಗ ಆಕೆ ಚಿನ್ನು ಹ್ಮ್, ಆ, ಸರೋಜಕ್ಕಗ ನಾನು ಶಿವು ಮದ್ವೆ ಆಗ್ತೀವಿ ಅಂತ ಹೇಳಿದ್ಲು ಅಂತ ಅಪ್ಪ. ಏನು ಹ್ಮ್, ಶಿವು ಆಕೆನ ಮದ್ವೆ ಆಗ್ತಾನಂತ? ಓ, ಅಲ್ಲಿಗೆ ಬಂದ್ಬಿಟ್ಟೈತಂತಾನ? ಹ್ಮ್, ಅದು ಹೆಂಗ್ ಆಗ್ತಾನ ನಾನು ನೋಡ್ ನೋಡ್ತೀನಿ ನಡಿ. ಮೊದ್ಲು ಈಗ ಆ, ನಿಮ್ಮ ನಿನ್ ಗಂಡನ ಊರಿಗೆ ಹೋಗೋಣ ನಡಿ, ಹೋಗೋಣ ನಡಿ.
ಹೌದಮ್ಮ, ನಿಮ್ಮಮ್ಮ ಹೇಳ್ತಾ ಇರೋದು ನಿಜ. ನಿನ್ ಗಂಡ ಆ, ತುಂಬಾನೇ ಮೇಲಾಗ್ಬಿಟ್ಟಾನ, ತುಂಬಾನೇ ಮುಂದುವರೆದು ಬಿಟ್ಟಾನ. ನಡಿ, ಈಗ ನಿನ್ ಗಂಡನ್ ಜೊತೆ ಮಾತಾಡಿದ್ರ ಏನು ಬಗೆಹರಲ್ಲ ಇದು. ನಿಮ್ಮ ಅತ್ತಿ ಮಾವನ ಹತ್ರ ಮಾತಾಡೋಣ ನಡಿ, ಊರಿಗೆ ಹೋಗೋಣ ನಡಿ ಮೊದ್ಲು ಈಗ.
ಅಯ್ಯೋ ಅಪ್ಪಯ್ಯ, ಈಗ ಅಮ್ಮನ್ ಕರ್ಕೊಂಡು ಊರಿಗೆ ಹೆಂಗ್ ಹೋಗಕ್ಕಾಗುತ್ತೆ ಹೇಳಿ ಅಪ್ಪಯ್ಯ? ಅಮ್ಮಂಗ ಕಾಲ್ ಊರಕ್ಕೂ ಆಗ್ತಾ ಇಲ್ಲ. ಈಗ ಅಮ್ಮನ ಊರಿಗೆ ಕರ್ಕೊಂಡು ಹೋಗಿ ಅತ್ತೆ ಮಾವನ ಹತ್ರ ಏನಂತ ಹೇಳ್ತೀರಾ? ಹ್ಮ್, ಅತ್ತೆ ಮಾವಗೂ ಹುಷಾರಿಲ್ಲ. ಈ ವಿಷಯ ಕೇಳಿ ಅವರು ಏನಾದ್ರು ಮಾಡ್ಕೊಂತಾರೆ ಅಂತ ನನ್ಗೂ ಭಯ ಆಗ್ತಾ ಇದೆ ಅಪ್ಪಯ್ಯ.
ಏ ಗೌರಿ, ಈಗ ನೀನು ನನ್ನ ಬಗ್ಗೆ ಯೋಚನೆ ಮಾಡೋದು, ನಿಮ್ಮ ಅತ್ತೆ ಮಾವನ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡು. ಆಗೋದಾಗುತ್ತಾ ಹೋಗೋದು ಹೋಗುತ್ತಾ. ಈಗ ನಾನು ಮೆಲ್ಲಗ್ ಬರ್ತೀನಿ ನಡಿ, ಫಸ್ಟ್ ಹೋಗೋಣ. ಹೋಗಿ ನಿಮ್ಮ ಅತ್ತೆ ಮಾವ ಹೆಂಗ್ ತಗೊಂತಾರೋ ಅದೆಲ್ಲ ಗೊತ್ತಿಲ್ಲ, ನಾವಂತರೂ ಶಿವುಗೆ ಹೇಳಿ ಸಾಕಾಯ್ತು. ಈಗ ನಿಮ್ಮ ಅತ್ತೆ ಮಾವಗ ಹೇಳೋದೊಂದು ಉಳ್ದಿರೋದು. ನಡಿ, ನಾನು ಹೆಂಗನ ಮೆಲ್ಲಗ್ ಬರ್ತೀನಿ. ಈಗ ಹೋಗಿ ನಿಮ್ಮ ಅತ್ತೆ ಮಾವಾಗ ಈ ಎಲ್ಲಾನು ಹೇಳೋಣ ನಡಿ. ಹಂಗೆ ಬಿಟ್ರೆ ನಿಜವಾಗ್ಲೂ ಸರೋಜ ಹೇಳ್ದಂಗ ಮದ್ವೆನೇ ಆಗ್ತಾರ ಅವ್ರು. ಹ್ಮ್ ನಡಿ, ಹೆಂಗಾದ್ರೂ ನಾನು ಬರ್ತೀನಿ, ಹೋಗೋಣ ನಡಿ. ಅಯ್ಯೋ ಅಮ್ಮ, ನೀವ್ ಬೇಡಿ ಅಮ್ಮ, ನಿಮ್ಗೆ ಡಾಕ್ಟ್ರು ರೆಸ್ಟ್ ಮಾಡಕ್ಕೆ ಹೇಳಿದ್ದಾರೆ, ನೀವೇನು ಬರೋದ್ ಬೇಡ, ನಾನೇ ಪುಟ್ಟಿನ ಕರ್ಕೊಂಡು ಊರಿಗೆ ಹೋಗ್ತೀನಿ ತಗೋ ಅಮ್ಮ. ಅಲ್ವೇ, ನೀನೊಬ್ಳೇ ಹೋಗಿ ಏನಂತ ಮಾಡ್ತೀಯ? ನಿನ್ಗೆ ಗೊತ್ತಾಗಲ್ಲ. ಇಲ್ಲ, ನಾನು ಮೆಲ್ಲಕನ ಬರ್ತೀನಿ, ಹೋಗೋಣ ನಡಿ. ನೀನೊಬ್ಳ ಮಾತ್ರ ನಾನು ಕಳ್ಸಲ್ಲ, ನಾನು ನಿಮ್ಮಪ್ಪ ಪುಟ್ಟಿ ಎಲ್ರು ಹೋಗೋಣ ನಡಿ. ಹೋಗಿ ಆ ಶಿವನ್ ಗ್ರಾಚಾರ ಬಿಡಿಸ್ತೀನಿ ಹೋಗಿ ಇವತ್ತು. ನಿಮ್ಮ ಅತ್ತಿ ಮಾವಾಗ ಆತಂದು ಇನ್ನೊಂದ್ ಮುಖವಾಡ ನಾನಾ ಬಿಚ್ಚಿ ತೋ ತೋರಿಸ್ತೀನಿ ನಡೀರಿ, ಹೋಗೋಣ ನಡೀರಿ.
ಹ್ಞೂ ಕಣವ ಗೌರಿ, ನಿಮ್ಮವ್ವ ಹೇಳ್ತಾ ಇರೋದು ನಿಜಾನೇ. ನಾನು ನಿಮ್ಮಮ್ಮನ ಎತ್ಕೊಂಡಾದ್ರೂ ನಿಮ್ ಊರಿಗೆ ಬರ್ತೀನಿ. ಅಲ್ಲಿ ಆ, ನಿನ್ ಗಂಡನ್ ಬಗ್ಗೆ ನಿನ್ ಅತ್ತಿ ಮಾವಗ ಹೇಳಿ ಅಥವಾ ಸ್ವಲ್ಪ ಬುದ್ಧಿ ಹೇಳಿ ಆಕಿನ ಆ, ಚಿನ್ನುನ ಮನೆಯಿಂದ ಹಾಕಿ ಬರ್ತೀವಿ ನಡಿಯವ್ವ. ಇಲ್ಲಂದ್ರ ಅವ್ರು ನಿಜವಾಗ್ಲೂ ಮದ್ವೆ ಆಗ್ತಾರ ನೋಡು. ನಾನು ನಿಮ್ಮಮ್ಮನ ಎತ್ಕೊಂಡ್ ಬರ್ತೀನಿ ನಡಿ. ಈಗ್ಲೇ ಬ್ಯಾಗ್ ಪ್ಯಾಕ್ ಮಾಡು. ನಿಮ್ ಪುಟ್ಟಿ ಎಲ್ಲಿದ್ದಾಳ್ ನೋಡು, ಕರ್ಕೊಂಬ ಹೋಗೋಣ ಊರಿಗೆ.
ಅಯ್ಯೋ ಅಪ್ಪ ಅಮ್ಮ, ನನಗೆ ಯಾಕೆ ಈ ತರ ಆಗ್ತಾ ಇದೆ? ಅಂಥದ್ದು ನಾನು ಏನ್ ಮಾಡಿದ್ದೀನಿ? ದೇವ್ರು ಯಾಕೆ ನನಗೆ ಹಿಂಗ್ ಯಾಕೆ ಮಾಡ್ತಾ ಇದ್ದಾನೆ? ಅಮ್ಮ, ಯಾಕಮ್ಮ ನನಗೆ ಈ ತರ ಮಾಡ್ತಾ ಇದ್ದಾನೆ ದೇವ್ರು?
ಅಯ್ಯೋ, ಮನುಷ್ಯರ್ ಮಾಡಾಕ ದೇವ್ರನ್ನ ಯಾಕೆ ಬೈತೀಯವ್ವ? ನಡಿ, ನಿನ್ನ ಬದುಕನ್ನ ಸರಿ ಮಾಡಾಕ ನಾನು ನಿಮ್ಮ ಓದಿವಿ, ನಾವ ಸರಿ ಮಾಡ್ತೀವಿ ನಡಿ. ನೀನು ಬ್ಯಾಗ್ ಪ್ಯಾಕ್ ಮಾಡ್ಕೊ ಹೋಗು, ನಾನು ನಿಮ್ಮಮ್ಮನ ಎತ್ಕೊಂಡು ಬರ್ತೀನಿ. ಹ್ಮ್, ಬೇಕಾರ ಬಸ್ಸಿಗೆ ಆಗ್ಲಿಕ್ಕಂದ್ರು ಆಗ್ಲಿಲ್ಲ ಕಾರ್ ಬುಕ್ ಮಾಡಿ ಆದ್ರೂ ನಿಮ್ಮಮ್ಮನ್ ಕರ್ಕೊಂಡು ಹೋಗಣ್ರಿ, ಎಲ್ಲರೂ ಹೋಗಣ್ರಿ. ಹೋಗಿ ಇವತ್ತು ಶಿವಗ ಹ್ಮ್, ತಪ್ಪು ಪಾಠ ಕಲ್ಸನ್ರಿ. ಹೋಗು, ರೆಡಿ ಆಗಿ ಹೋಗು. ಪುಟಿ ಎಲ್ಲಿ ಆಡಕತ್ತಾಳ ನೋಡು, ಹಿಂಗ ಕರ್ಕೊಂಬಂದು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡು, ಹೋಗೋಣ. ನನ್ಗಿದೆ ಗೊತ್ತು, ಅವನ ಇಲ್ಲ ನಾವ ನೋಡೇ ಬಿಡೋಣ.
ಸರಿ ಅಪ್ಪಯ್ಯ, ನೀವು ಹೆಂಗಂತೀರೋ ಹಂಗೆ ಮಾಡೋಣ. ಸರಿ, ನಾನು ಬಟ್ಟೆ ಪ್ಯಾಕ್ ಮಾಡಿ ಪುಟ್ಟಿ ಕರ್ಕೊಂಡ್ ಬರ್ತೀನಿ.
ಹ್ಮ್, ಸರಿ ಕಣವ, ಹ್ಮ್ ಹೋಗು. ಅಲ್ವೇ, ಈ ಶಿವಗ ಹೇಳೋರ್ ಕೇಳೋರ್ ಯಾರಿಲ್ಲ ಅಂತಂದ್ ಹಿಂಗ್ ಮಾಡಕತ್ತಾನಂತ ಏನ್ ಹಂಗಾರ? ನಡಿ, ನಾನು ಕಾರ್ ಬುಕ್ ಮಾಡಿ ಬರ್ತೀನಿ. ನೀನ್ ಏನಾದ್ರು ಟ್ಯಾಬ್ಲೆಟ್ ಏನಾದ್ರು ಇದ್ರ ನಾವ್ ತಗೊಂಡ್ಬಿಡು, ಹ್ಮ್ ಹೋಗೋಣ.
ಹ್ಞೂ ಸರಿ ರೀ, ಹ್ಞೂ ಹೋಗೋಣ ನಡ್ರಿ. ಹ್ಞೂ ಇವತ್ತು ಅವನ ನಾವ ನೋಡ್ಬಿಡನ್ರಿ. ಹ್ಞೂ ಪಾಪ ನನ್ನ ಮಗಳು ಇಷ್ಟು ಮುಗ್ದೆ ಅಂತಂದು ಹಿಂಗೆಲ್ಲ ಮೋಸ ಮಾಡ್ತಾನ ಆತ. ಹ್ಞೂ ಗೊತ್ತು, ಎಲ್ಲಾನು ಹೇಳ್ತೀನಿ ಬೀಗ್ರಿಗೆ, ನಿನ್ ಮಗ ಹಿಂಗದಾನವ, ನಮ್ಗೆ ಅಲ್ಲೇ ಗೊತ್ತಿತ್ತು. ನಮ್ ಗೌರಿ ಮುಖ ನೋಡ್ಕೊಂಡು ಬಾಯಿ ಮುಚ್ಕೊಂಡಿದ್ವಿ, ಈಗ ಬಾಯಿ ಮುಚ್ಕೊಂಡಿದ್ರ ನನ್ ಮಗಳು ಬದುಕ ಹಾಳಾಗೋತೈತಿ. ಅದಕ್ಕ ನಿನ್ ಮಗ ಹಿಂಗ್ ಹಿಂಗ್ ಅದಾನಂತಂದು ಎಲ್ಲ ಹೇಳಿ ಬರನ್ರಿ. ಸರಿ ನಡೀರಿ, ಕಾರ್ ಬುಕ್ ಮಾಡಿ ಬೋರಿ, ಹ್ಞೂ ಹೋಗಣ್ರಿ.
ಸರಿ ತಗೋ. ಹ್ಮ್, ಪುಟ್ಟಿ ಎಲ್ಲದಳ ನೋಡ್ರಿ, ಹ್ಮ್, ನಾನು ಕಾರ್ ಬುಕ್ ಮಾಡಿ ಬರ್ತೀನಿ ಹಂಗಾರ.
ಹ್ಞೂ ಸರಿ ಆಯ್ತು.
ಈ ಶಿವು ನನ್ನ ಮಗಳು ಲೋಡೆ ಮಾಡಕತ್ತೇನಿಲ್ಲ. ಈಗ ನನ್ನ ಮಗಳಂತೂ ಏನು ಮಾತಾಡಲ್ಲ. ಈಗ ನಾನ ಮಾತಾಡಿ ನನ್ನ ಮಗಳು ಸಂಸಾರ ಹ್ಮ್, ಬೇಷ್ ಮಾಡ್ಬೇಕು. ನನ್ನ ಕಾಲು ನೋವು ಹೆಂಗಾದ್ರೂ ನೋವಾಲಿ, ಇವತ್ತು ಹೋಗೇ ಹೋಗ್ತೀನಿ. ಹೋಗಿ ಶಿವು ಇನ್ನೊಂದು ಮುಖೋಡ ಅವರಪ್ಪ ಅಮ್ಮಗ ತೋರ್ಸ್ಕೊಟ್ ಬರ್ತೀನಿ. ಕತೆ ಮುಂದುವರಿಯುವುದು. ಈ ಸ್ಟೋರಿ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.